ನಮಸ್ಕಾರ ಸ್ನೇಹಿತರೆ, ಮಾನ್ಯ ಬಾಬು ಕೃಷ್ಣಮೂರ್ತಿಯವರು ಪ್ರಸಿದ್ಧ ಬರಹಗಾರರು. ವಿಶೇಷವಾಗಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಿದ ಕ್ರಾಂತಿಕಾರಿ ಹೋರಾಟಗಾರರ ಬಗ್ಗೆ ಬರೆದಿದ್ದಾರೆ. ಇವರ ಪುಸ್ತಕಗಳನ್ನು ಓದುತ್ತಿದ್ದರೆ ನಮ್ಮಲ್ಲಿರುವ ದೇಶಾಭಿಮಾನ ಜಾಗೃತವಾಗುತ್ತದೆ. ಇವರಿಗೆ ಅನೇಕ ಪ್ರಶಸ್ತಿ ಪ್ರದಾನಗಳು ಅರಸಿ ಬಂದಿವೆ. ಅವುಗಳಲ್ಲಿ ಪ್ರಮುಖವಾದದ್ದು ವೀರ ಸಾವರ್ಕರ್ ರಾಷ್ಟ್ರೀಯ ಪ್ರಶಸ್ತಿ, ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಪಂಪ ಪ್ರಶಸ್ತಿ. ಛಾಯಾಪತಿರವರು ಬರೆದಿರುವ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬ್ರಾಹ್ಮಣರ ಪುಸ್ತಕಕ್ಕೆ ಶ್ರೀಯುತರು ನಲ್ನುಡಿಯನ್ನು ಬರೆದಿದ್ದಾರೆ.
ಮಾನ್ಯ ಕೆ ಎನ್ ಛಾಯಾಪತಿಗಳು ಕನ್ನಡದಲ್ಲಿ ಒಂದು ಅಪೂರ್ವವಾದಂಥ ಅದ್ಭುತವಾದಂಥ ಗ್ರಂಥವನ್ನು ಬರೆದಿದ್ದಾರೆ. ಇದು ಅಪರೂಪದ್ದು ಕೂಡ ಹೌದು. ಬ್ರಾಹ್ಮಣ ಸಮಾಜ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಯಾವ ರೀತಿ ಮುಖ್ಯ ಪಾತ್ರವನ್ನು ವಹಿಸಿತು, ಜನಜಾಗೃತಿಯನ್ನು ಉಂಟು ಮಾಡಿತು ಅನ್ನುವಂಥ ಐತಿಹಾಸಿಕ ಸಂಗತಿಯನ್ನು ಇಲ್ಲಿ ದಾಖಲಿಸಿದ್ದಾರೆ. ಪ್ರತಿಯೊಂದು ಕೂಡ ಆಧಾರ ಸಹಿತವಾಗಿ ಬರೆದಿರತಕ್ಕಂಥ ಒಂದು ಲೇಖನಗಳ ಮಾಲೆ. ಮೊದಲಿನಿಂದಲೂ ಭಾರತದಲ್ಲಿ ಧರ್ಮವನ್ನು, ಸ್ವಾಭಿಮಾನವನ್ನು, ಸ್ವರಾಷ್ಟ್ರಾಭಿಮಾನವನ್ನು ಜಾಗೃತಗೊಳಿಸಿರತಕ್ಕಂಥದ್ದು ಬ್ರಾಹ್ಮಣ ಸಮಾಜ. ವಯಂ ಪುರೋಹಿತ ಜಾಗೃಯಾಮ ರಾಷ್ಟ್ರಂ ಅನ್ನತಕ್ಕಂಥ ಒಂದು ವೇದವಾಕ್ಯ ಬಹು ಪ್ರಾಚೀನ ಕಾಲದಿಂದಲೂ ರೂಢಿ ಇದೆ. ಅಂದರೆ ಪುರೋಹಿತನಾದಂಥವನು, ಅಂದರೆ ಬ್ರಾಹ್ಮಣನಾದಂಥವನು ರಾಷ್ಟ್ರವನ್ನು ಜಾಗೃತಗೊಳಿಸಬೇಕು ಅನ್ನುವಂಥ ಮಾತಿದೆ. ಆ ಪ್ರಕಾರ ಆರಂಭದಿಂದಲೂ ಆ ಕೆಲಸವನ್ನು ಮಾಡ್ಕೊಂಡು ಬಂದಿರುವಂಥದ್ದು ಬ್ರಾಹ್ಮಣ ಸಮಾಜ. ಸ್ವಾತಂತ್ರ್ಯ ಹೋರಾಟದಲ್ಲಿ ಅದು ಮರೀಲಿಲ್ಲ. ಚಾಣಕ್ಯರಾಗಲಿ, ವಿದ್ಯಾರಣ್ಯ ಸ್ವಾಮಿಗಳಾಗಲಿ, ಈ ರೀತಿ ಸಮರ್ಥ ರಾಮದಾಸರಾಗಲಿ ಮಾಡಿದ್ದು ಇದೇ, ರಾಷ್ಟ್ರವನ್ನು ಜಾಗೃತಗೊಳಿಸುವಂಥ ಕೆಲಸವನ್ನು ತಮ್ಮನ್ನೇ ತಾವು ತ್ಯಾಗ ಮಾಡಿಕೊಂಡು, ಬ್ರಾಹ್ಮಣ ಅಂದ್ರೇ ಅವನ ಸ್ವಂತಕ್ಕೆ ಸ್ವಲ್ಪ, ಅವನ ಸಾಮರ್ಥ್ಯ ಪ್ರತಿಭೆ ಎಲ್ಲವನ್ನು ರಾಷ್ಟ್ರಕ್ಕೆ ದಾನ ಮಾಡುವಂಥದ್ದನ್ನು ನಾವು ನೋಡ್ತೀವಿ. ಹೀಗಾಗಿ ಈ ಪರಂಪರೆಯಲ್ಲಿ ಭಾರತಕ್ಕೆ ಬ್ರಿಟಿಷರಿಂದ ಸ್ವಾತಂತ್ರ್ಯವನ್ನು ತಂದುಕೊಡೋದರಲ್ಲಿ ಅಗ್ರ ಪಾತ್ರವನ್ನು ವಹಿಸಿದ್ದು ಭಾರತ ಬ್ರಾಹ್ಮಣ ಸಮಾಜನೇ. ಸ್ವಾತಂತ್ರ್ಯ ಹೋರಾಟದ ಆರಂಭದ ಸಾವಿರದ ಎಂಟುನೂರ ಐವತ್ತೇಳರ ಒಂದು ಮೊದಲ ಸ್ವಾತಂತ್ರ್ಯ ಸಂಗ್ರಾಮದ ಕಥೆಯನ್ನು ನೋಡಿದಾಗ ಮುಖ್ಯಸ್ಥರೆಲ್ಲರೂ ಕೂಡ ಮುಂಚೂಣಿಯಲ್ಲಿದ್ದವರೆಲ್ಲರೂ ಕೂಡ ಬ್ರಾಹ್ಮಣರು. ಅದರಲ್ಲೂ ಮಹಾರಾಷ್ಟ್ರದಲ್ಲಿ ಚಿತ್ಪಾವನ ಬ್ರಾಹ್ಮಣರು. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಒಬ್ಬ ದೇವಸ್ಥಾನದ ಅರ್ಚಕರ ಮಗಳು.
ಆದರೆ ಆಕೆ ಖಡ್ಗವನ್ನು ಹಿಡಿದು ರಣರಂಗದಲ್ಲಿ ಹೋರಾಟ ಮಾಡಬೇಕಾಗಿ ಬಂತು. ಯಾಕೆ ಅಂದರೆ ಬ್ರಿಟಿಷರು ಭಾರತದ ಸ್ವಾತಂತ್ರ್ಯ ಸ್ವಾತಂತ್ರ್ಯವನ್ನು ಕಸಿದುಕೊಂಡಿದ್ದರು, ಅದನ್ನು ಮತ್ತೆ ಹಿಂಪಡೆಯೋದಕ್ಕೆ. ಹೀಗೆ ನಾನಾ ಸಾಹೇಬ್ ಪೇಶ್ವಾ, ತಾತ್ಯಾ ಟೋಪೆ, ಅನೇಕ ಜನ ನಮ್ಮ ಕರ್ನಾಟಕದಲ್ಲಿ ನರಗುಂದದ ಬಾಬಾ ಸಾಹೇಬ, ಮುಂಡರಗಿ ಭೀಮರಾಯ ಇಂಥವರೆಲ್ಲರೂ ಕೂಡ ದೊಡ್ಡ ಕೊಡುಗೆಯನ್ನು ನೀಡಿ ಈ ಕ್ಷಾತ್ರದ ಬ್ರಾಹ್ಮಣರಲ್ಲಿ ಒಂದು ಮಾತಿದೆ, ಅಗ್ರತಶ್ಚತುರೋ ವೇದಾಃ ಪೃಷ್ಠತಃ ಸಶರಂ ಧನುಃ ಇದಂ ಕ್ಷಾತ್ರಂ ಇದಂ ಬ್ರಾಹ್ಮಣಂ ಶಾಪಾದಪಿ ಶರಾದಪಿ. ಇದು ನಮ್ಮ ಪರಶುರಾಮರಾಗಲಿ ದ್ರೋಣಾಚಾರ್ಯರಾಗಲಿ ಇದನ್ನು ಪ್ರತಿಪಾದಿಸಿದಂಥವರು. ಬ್ರಾಹ್ಮಣನಾದಂಥವನು ಅಗ್ರತಃ ಚತುರೋ ವೇದಾಃ, ಬಾಯಿನಲ್ಲಿ ಹತ್ತು ನಾಲ್ಕು ವೇದಗಳನ್ನು ಹೇಳಬಲ್ಲ, ಪೃಷ್ಠತಃ ಸಶರಂ ಧನುಃ, ಬೆನ್ನಿನಲ್ಲಿ ಬಾಣಗಳ ಬತ್ತಳಿಕೆ, ಇದಂ ಕ್ಷಾತ್ರಂ ಇದಂ ಬ್ರಾಹ್ಮಣಂ, ಕ್ಷಾತ್ರದಿಂದಾಗಲಿ ಬ್ರಾಹ್ಮ್ಯದಿಂದಾಗಲಿ, ಶಾಪಾದಪಿ ಶರಾದಪಿ, ಶಾಪದಿಂದಾಗಲಿ ಬಾಣದಿಂದಾಗಲಿ ಹೋರಾಟ ಮಾಡತಕ್ಕಂಥ ಒಂದು ಬ್ರಾಹ್ಮಣ ಅನ್ನತಕ್ಕಂಥದ್ದು ನಮ್ಮ ಪಾರಂಪರಿಕವಾದಂಥ ನಂಬಿಕೆ. ಈ ಕೆಲಸವನ್ನು ಮಾಡಿರುವಂಥವರು ನೂರಾರು ಜನ, ಅದಕ್ಕೆ ಸಹಸ್ರಾರು ಜನ, ಅನೇಮದ ಅನಾಮಧೇಯರಾಗಿ ಲಕ್ಷಾಂತರ ಜನ ಆಗಿ ಹೋಗಿರ್ಬೋದು. ಅದು ಲೆಕ್ಕಕ್ಕೆ ಸಿಗದೇ ಇರುವಂಥ ಸಂಖ್ಯೆ. ನಮ್ಮ ಕೆ ಎನ್ ಛಾಯಾಪತಿಯವರು ಬಹಳ ಶ್ರದ್ಧೆ ವಹಿಸಿ, ಬಹಳ ಪರಿಶ್ರಮ ವಹಿಸಿ ಅನೇಕ ಮೂಲಗಳಿಂದ ಈ ವಿಷಯಗಳನ್ನೆಲ್ಲ ಸಂಗ್ರಹಿಸಿ ಒಂದು ಸುಂದರವಾದ ಹೊತ್ತಿಗೆಯನ್ನು ತಂದುಕೊಟ್ಟು ತಂದಿದ್ದಾರೆ. ಅದರಲ್ಲಿ ನೂರ ಒಂದು ಜನ ಹೋರಾಟಗಾರರ, ಅಂದರೆ ಶಸ್ತ್ರವನ್ನು ಹಿಡ್ಕೊಂಡು ಹೋರಾಟ ಮಾಡಿದಂಥವರು. ಈಗ ನಾವು ನೋಡ್ತೀವಿ ವಿದ್ಯಾರಣ್ಯರ ಜೀವನದಲ್ಲಿ ಒಂದು ಘಟನೆ, ಅದೊಂದು ನಾಟಕವನ್ನು ಕೂಡ ಮಾಡಿದ್ದಾರೆ ಶಾಂತ ಶಾಂತ ಕವಿಗಳು. ಅದರಲ್ಲಿ ಒಂದು ಮಾತು ಬರುತ್ತೆ. ಯಾವಾಗ ಸಾಯಣಾಚಾರ್ಯರು ವೇದಗಳಿಗೆ ಭಾಷ್ಯವನ್ನು ಬರೀತಾ ಕೂತಿರ್ತಾರೆ, ಆ ಸಮಯದಲ್ಲಿ ಯವನರ ಒಂದು ದಾಳಿ ಆಗುತ್ತೆ ತುಂಗಭದ್ರಾ ತೀರದಲ್ಲಿ. ಆಗ ವಿದ್ಯಾರಣ್ಯರು ಅಣ್ಣನ ಹತ್ರ ಹೋಗಿ ಹೇಳ್ತಾರೆ, ಏಳು ಸಾಯಣ ಕಟ್ಟು ಗ್ರಂಥವ ವೀರಗಚ್ಚೆಯ ಮಲ್ಲನಾಯಕನಾಗಿ ನಡೆ ರಣರಂಗಕ್ಕೆ, ಖಡ್ಗವನ್ನು ಝಳುಪಿಸುತ್ತ ನೀ ಸದೆ ಬಡಿ ಶತ್ರು ಜನಗಳ ಶಕ್ತಿಯ ಅನ್ನೋ ರೀತಿಯಲ್ಲಿ ಒಂದಿದೆ ನಾಟಕದ ಇದು. ಸಾಯಣನಿಗೆ ಇದು ನೀನು ವೇದಗಳ ಭಾಷ್ಯ ಬರೆಯುವಂಥ ಸಮಯ ಅಲ್ಲ, ಹೋರಾಟದ ಸಮಯ ಆಗಿರತಕ್ಕಂಥ ಖಡ್ಗವನ್ನು ಹಿಡ್ಕೊಂಡು ನೀನು ತುಂಗಭದ್ರಾ ತೀರಕ್ಕೆ ಹೋಗಬೇಕು ಅಂತ ಸ್ವತಃ ನಮ್ಮ ವಿದ್ಯಾರಣ್ಯ ಸ್ವಾಮಿಗಳು ಹೇಳ್ತಾರೆ ಅನ್ನೋದು ಈ ನಾಟಕದಲ್ಲಿದೆ. ಬಹಳ ಅರ್ಥಪೂರ್ಣವಾಗಿದೆ. ಈ ರೀತಿ ಛಾಯಾಪತಿಗಳ ಈ ಕೃತಿ ಪ್ರತಿಯೊಬ್ಬ ಬ್ರಾಹ್ಮಣನು ಓದಿ ತನ್ನ ಸಮುದಾಯ, ತನ್ನ ಪಂಗಡ ಯಾವ ರೀತಿಯ ಒಂದು ಹೆಮ್ಮೆಯ ಕಾರ್ಯವನ್ನು ಮಾಡಿ ಭಾರತಕ್ಕೆ ಸ್ವಾತಂತ್ರ್ಯವನ್ನು ತಂದು ಕೊಡುವುದರಲ್ಲಿ ಬಹುಮುಖ್ಯ ಪಾತ್ರ ವಹಿಸಿದೆ ಅನ್ನುವಂಥದ್ದನ್ನು ತಿಳಿದುಕೋಬೇಕು. ಅದರಿಂದ ತನ್ನನ್ನು ತಾನೇ ಸಶಕ್ತಗೊಳಿಸ್ಕೊಳ್ಬೇಕು ಅಂತ ಹೇಳಿ ನಾನು ಭಾವಿಸ್ತೀನಿ. ಇದೊಂದು ಸುಂದರವಾದಂಥ, ಪ್ರತಿಯೊಂದು ಮನೆಯಲ್ಲೂ ಇರಬೇಕಾದಂಥ, ಪ್ರತಿಯೊಂದು ಮನೆಯ ಮಕ್ಕಳು ಕೂಡ ಓದಬೇಕಾದಂತಹ ಪುಸ್ತಕ ಮೊಟ್ಟ ಮೊದಲಿಗೆ ಅಂತ ಹೇಳಿ ನಾನು ಛಾಯಾಪತಿಗಳನ್ನ ಅವರು ಮಾಡಿರುವಂಥ ಕೆಲಸಕ್ಕೆ ಹಾರ್ದಿಕವಾಗಿ ಅಭಿನಂದಿಸ್ತೀನಿ.